ಏನಕ್ಕೆ ಹಿಂಗೆ ಓಡಾಡ್ತಿದ್ದೀರಾ? ಏನು ಪ್ರಾಬ್ಲಮ್ ಏನು?
ಮೈಂಡ್ ಅಪ್ಸೆಟ್ ಆಗಿದೆ.
ಮೈಂಡ್ ಅಪ್ಸೆಟ್ ಆಗಿದೆಯಾ? ಯಾಕೆ?
ಲವ್ ಬ್ರೇಕಪ್ ಆಗಿದೆ.
ಲವ್ ಬ್ರೇಕಪ್ ಆಗಿದೆಯಾ? ಏನು ಹೆಸರು ಹುಡುಗಿದು?
ಕಾವ್ಯ.
ಕಾವ್ಯ ಅಂತನಾ? ಯಾವ ಊರು?
ನಮ್ಮೂರೇನೆ.
ನಿಮ್ಮೂರೇನಾ? ಯಾವಾಗಿಂದ ಲವ್ ಬ್ರೇಕಪ್ ಆಗಿದ್ದು?
ಆಯಿತು,
ಹಾಂ,
ಜಾಸ್ತಿ ದಿನ ಆಯಿತು.
ಜಾಸ್ತಿ ದಿನ ಅಂದರೆ ಎಷ್ಟು ದಿನ ಆಯಿತು?
ಆಯಿತು, ಒಂದು ವರ್ಷ ಆಯಿತು.
ಹಾಂ, ಒಂದು ವರ್ಷ ಆಯ್ತಾ? ಸ್ನೇಹಿತರೆ, ನಿಮ್ಮ ಹೆಸರೇನಂದ್ರಿ?
ವೆಂಕಟೇಶ್.
ವೆಂಕಟೇಶ್ ಅಂತನಾ? ದಯವಿಟ್ಟು ನೋಡ್ಬೋದು, ಇಲ್ಲಿ ರೋಡಲ್ಲಿ ಬಟ್ಟೆ ಬಿಚ್ಕೊಂಡೆಲ್ಲ ಓಡಾಡ್ತಿರ್ತಾರೆ. ಸೊ ಪಾಪ ಇವರು ಸ್ನೇಹಿತರು ಫೋನ್ ಮಾಡ್ತಾರೆ ನನಗೆ, ಅಣ್ಣ ಇವ್ರಿಗೆ ಪಾಪ ಯಾರೋ ಪಾಪ ಸಾರ್ವಜನಿಕರು ಹೊಡಿತಾ ಇದ್ದಾರೆ ಅಂತ. ಸರ್, ಏನಾಗಿದ್ದು ಸ್ಟೋರಿ
ಸರ್ ಅಂದರೆ ಒಂದು ನಾಲ್ಕೈದು ಜನ ಸುತ್ಕೊಂಡು ಹೊಡಿತಾ ಇದ್ರು
ನೋಡಿ, ಒಂದು ನಿಮಿಷ ನೋಡ್ಕೊಂಬಿಡಿ. ರೋಡಲ್ಲಿ ಬಟ್ಟೆ ಇಲ್ಲದೆ ವೆಹಿಕಲ್ಸ್ಗೆಲ್ಲ ತೊಂದರೆ ಕೊಡ್ತಿರ್ತಾರೆ. ಸೊ ಏನಾಗಿದೆ ಪಾಪ ಅವ್ರ ಪರಿಸ್ಥಿತಿ ಗೊತ್ತಿಲ್ಲ. ಅದನ್ನ ಇವರು ಸ್ನೇಹಿತರು ನೋಡಿದ್ದಾರೆ. ನೋಡ್ಬಿಟ್ಟು ಅಲ್ಲಿ ಏನಾಯ್ತು, ಎಷ್ಟು ಜನ ಅಂದ್ರೆ, ಈಗ ನನಗೆ ಫೋನ್ ಮಾಡಿದಾಗ ನೀವು ಹೇಳಿದ್ರಿ ಯಾರೋ ಪಾಪ ಹೊಡಿತಾ ಇದ್ರು ಅವ್ರಿಗೆ.
ಸರ್. ಏನಂದರೆ ಅಲ್ಲಿ ಜಾಸ್ತಿ ಜನ ಇದ್ದಿದ್ದರಿಂದ ಯಾರ್ದೋ ಗಾಡಿಯಲ್ಲಿ ನಿಂತಿದ್ನ ಇವರು ತಳ್ಕೊಂಡೇನೋ ಹೋಗ್ತಿದ್ರು, ಅಂದರೆ ಸುಮ್ಮನೆ ಕೂತ್ಕೊಂಡಿದ್ರಲ್ಲ ಸರ್.
ಹಾ
ಅವರು ಗಾಡಿಯವ್ರು ಹೊಡೆದ್ರು ಮತ್ತು ಬೇರೆ ಯಾರೋ ಹೊಡಿಯೋಕೆ ಬಂದರು. ನಾನು ಅವ್ರಿಗೆ ಹೋಗಿ ಬೈದೆ, ಏನಕ್ಕೆ ಹೊಡಿತೀರಾ ಇಂಥವ್ರಿಗೆಲ್ಲ ಹೊಡೆದ್ರೆ ನಿಮಗೂ ಒಂದಲ್ಲ ಒಂದು ದಿವಸ ಈ ಥರ ಸ್ಥಿತಿ ಬರುತ್ತೆ, ಹೊಡಿಬೇಡಿ ಅಂತ ಅಂದಿದ್ದಕ್ಕೆ ನಿಮ್ಮ ಅಣ್ಣನ ತಮ್ಮನ ಅಂತ ಕೇಳಿದ್ರು.
ಹಾ ಹಾ ಹೌದೌದು. ಹಾಂ, ಓಕೆ. ಹಾಂ
ಆಯಿತು ಬಿಡಿ ಅಣ್ಣ ತಮ್ಮನೇ ಅಂತ ಅಂದ್ಕೊಂಡು ನಾನು ಸೈಡಿಗೆ ಕರ್ಕೊಂಡು ಹೋದೆ.
ಹಾಂ ಹಾಂ ಹಾಂ.
ಆಮೇಲೆ ತಿರ್ಗಾ ಇನ್ನೊಬ್ರು ಯಾರೋ ಹೊಡೆದ್ರು. ನಾನು ಅವ್ರಿಗೆ ಬೈದ್ಬಿಟ್ಟು ಕರ್ಕೊಂಬಂದೆ. ತಿರ್ಗಾ ಅಣ್ಣ ಅವ್ರಿಗೆ ಕಾಲ್ ಮಾಡಿದೆ, ಅವ್ರ ಅಣ್ಣ ಹೋದ್ರು.
ನಮ್ಮ ಸ್ನೇಹಿತರೆ ಆಗ್ಬೇಕು, ಅವ್ರದ್ದು ಎಳ್ನೀರ್ ಅಂಗಡಿ ಇದೆ ಅಲ್ವಾ ಅಣ್ಣ? ಚೆನ್ನಾಗಿದ್ದೀರಾ? ಖುಷಿ ಆಗತ್ತೆ.
ಆಮೇಲೆ ಅಕ್ಕ ಅವ್ರಿಗೆ ಕಾಲ್ ಮಾಡಿದ್ದು, ಆಮೇಲೆ ಇಲ್ಲಿ ಕರ್ಕೊಂಡ್ಬಂದೆ
ಹಾಂ, ಓಕೆ ಓಕೆ. ಸರ್, ಇವರು ಏನಾದರೂ ಮಾಹಿತಿ ಕೊಟ್ರಾ ನಿಮಗೆ?
ಸರ್. ಅಂದರೆ ಅದೇ ಹೇಳಿದ್ರು, ಊರ ಅಡ್ರೆಸ್ ಎಲ್ಲ ಕೇಳ್ದೋ
ಅಂದ್ರೆ ಇವಾಗ ನೋಡಿ, ರೋಡಲ್ಲಿ ಅಲ್ಲೇ ಮಾಡಿದ್ರು ಅಂತ ಹೇಳಿದ್ರಲ್ಲ, ನಿಮ್ಮ ಅಣ್ಣ ತಮ್ಮ ಆಗಿದ್ರೆ ಮಾತ್ರನೇ ಅಲ್ಲೇ ಮಾಡ್ಬೇಕಾ?
ಸರ್. ಹಂಗಲ್ಲ ಸರ್, ಅಂದರೆ ಬೇರೆಯವ್ರಿಗೆ ತೊಂದರೆ ಆಗ್ತಾಯಿದೆ ಅಂತಂದರೆ ನಾವು ತೊಂದರೆ ಆಗೋ ಥರ ಮಾಡಬಾರ್ದು ಸರ್.
ಹಾ, ಹೌದು ಹೌದು, ನಮ್ಮ ಕೈಲಾದ್ರೆ ಸಹಾಯ ಮಾಡ್ಬೇಕು.
ಸರ್ ಸಹಾಯ ಮಾಡಬೇಕು, ಬಟ್ ಅವ್ರು
ಈಗ ಅವ್ರ ಪರಿಸ್ಥಿತಿ ಏನು ಅಂತ ತಿಳ್ಕೊಳ್ದೇನೆ ಅವ್ರಿಗೆ ಅಲ್ಲೇ ಮಾಡಿದ್ರೆ ಏನ್ ಬರುತ್ತೆ ಹೇಳಿ? ಏನ್ ಸಿಗುತ್ತೆ ಅದರಿಂದ ಲಾಭ?
ಸರ್ ಅವರು ಸರ್ ಕರೆಕ್ಟಾಗಿದ್ದೀರ ಅವ್ರ ಹತ್ರ ಮಾಡ್ತಿರ್ಲಿಲ್ವಲ್ಲ ಜನ, ಅದನ್ನು ತಿಳ್ಕೊಳಲ್ಲ ಸರ್.
ಈಗ ಅವ್ರು ಚೆನ್ನಾಗಿದ್ದಿದ್ರೆ ಅವ್ರು ಯಾಕೆ ಒದೆ ತಿಂತ ಇದ್ರು? ಹೌದು ಹೌದೌದು. ಅಣ್ಣ, ನಿಮ್ದು ಯಾವ ಊರಣ್ಣ ಕರೆಕ್ಟಾಗಿ?
ಚನ್ನರಾಯಪಟ್ಟಣ.
ಚಂದ್ರಪಟ್ಟಣದ ಹತ್ರ ಯಾವ ಊರು?
ಚನ್ನಪಟ್ಟಣ ಟೌನೇ.
ಎಷ್ಟು ಏಜು ನಿಮ್ಗೆ?
25.
ಏನಾಗಿದೆ ಸಮಸ್ಯೆ, ಏನಾಗಿದೆ ನಿಮ್ಗೆ?
ಮೈಂಡ್ ಅಪ್ಸೆಟ್ ಆಗಿದೆ.
ಮೈಂಡ್ ಅಪ್ಸೆಟ್ ಆಗಿದೆ. ಯಾಕೆ ಅಪ್ಸೆಟ್ ಆಗಿದೆ?
ಲವ್.
ಲವ್. ಕಾವ್ಯ ಅಂತ ಅವ್ರ ಹೆಸರು. ಎಷ್ಟು ವರ್ಷ ಆಯ್ತು ಬ್ರೇಕಪ್ ಆಗಿ?
ಆಯಿತು, ಒಂದು ವರ್ಷ ಆಯಿತು.
ಆಯ್ತು, ಬ್ರೇಕಪ್ ಆದ್ರೆ ಏನಂತೆ, ಆರಾಮಾಗಿ ಇರ್ಬೋದಲ್ಲ ಕೆಲಸ ಮಾಡ್ಕೊಂಡು, ಇನ್ನೊಂದು ಮದುವೆ ಮಾಡ್ಕೋಬೋದಲ್ಲ. ಹ, ಯಾಕೆ ರೋಡಲ್ಲಿ ಬಟ್ಟೆ ಬಿಚ್ಕೊಂಡು ಓಡಾಡ್ತಿದ್ದೀರಾ?
ಹಾಂ,
ಹ, ಅಪ್ಪ ಅಮ್ಮ ಏನಾದ್ರು ಈ ವಿಡಿಯೋ ನೋಡಿದ್ರೆ ಏನ್ ಅನ್ಕೋತಾರೆ ಪಾಪ? ಎಷ್ಟು ಜನ ಮಕ್ಕಳು ನೀವು?
ನಾನು ನಮ್ಮ ತಮ್ಮ
ತಮ್ಮ ಇದ್ದಾರಾ? ತಮ್ಮನ ಹೆಸರೇನು?
ಸ್ವಾಮಿ.
ಸ್ವಾಮಿ ಅಂತ. ಅವ್ರೇನ್ ಮಾಡ್ತಾರೆ?
ಓದ್ತಾ ಇದ್ದೇನೆ.
ಯಾವ ಊರು? ಚಂದ್ರಪಟ್ಟಣ ಹತ್ರ ಟೌನೇನಾ?
ಟೌನೇ.
ಅಪ್ಪ ಏನ್ ಕೆಲಸ?
ಹೌದಾ?
ನೋಡಿ, ಕಾವ್ಯ ಅಂತ ಇಲ್ಲೂ ಕೂಡ ಹಾಕಿಸ್ಬಿಟ್ಟವ್ರೆ. ಕೆ ಅಂದ್ರೆ ಕಾವ್ಯನಾ?
ಹಾಂ,
ಎಷ್ಟನೇ ಕ್ಲಾಸಿಂದ ಲವ್? ಎಷ್ಟಾಯ್ತು? ಎಷ್ಟು ವರ್ಷದಿಂದ ಲವ್?
ನಮ್ಮದು 4-5 ವರ್ಷದಿಂದ ಲವ್.
4-5 ವರ್ಷದಿಂದ. ಅವರು ಲವ್ ಮಾಡ್ತಿದ್ರಾ?
ಕಾವ್ಯ ಅಂತ ಹೇಳ್ತಾರೆ. ಇನ್ನು 25 ವರ್ಷ ಇರ್ಬೋದು ಅನ್ಸುತ್ತಣ್ಣ. ಇವರು ಎಲ್ಲಿ ಸಿಕ್ಕಿದ್ರು ಇಷ್ಟೊತ್ತು ರಾತ್ರಿ ಪಾಪ ಕರ್ಕೊಂಬಂದಿದ್ದೀರಾ ಏನು?
ಅದೇನೋ ಸಂತೆ ನೆಲಮಂಗಲ ಸಂತೆ ಬೀದಿ ಬಸವಂಜರ್ ಮಠದ ಹತ್ರ ಸುಮ್ಮನೆ ಶರ್ಟೆಲ್ಲ ಬಿಚ್ಚಾಕೊಂಡು ಅವ್ರಿಗೆ ತೊಂದರೆ ಕೊಡೋದು, ಆಮೇಲೆ ಬೈಕ್ ಎತ್ಕೊಂಡು ಹೋಗೋದು, ಹಿಂಗೆಲ್ಲ ಮಾಡ್ತಿದ್ರು.
ಹಾಂ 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 ಹಾಂ.
ನಾವು ಅಲ್ಲೇ ಇದ್ವಲ್ಲ, ನೋಡ್ದೆ ಪಾಪ ನಮಗೂ ಬೇಜಾರು ಅನ್ನಿಸ್ತು.
ಹ್ಞೂ
ಸುಮ್ಮನೆ ಹೊಡಿತಾ ಇದ್ದು ಹಿಡ್ಕೊಂಡು ನಮ್ಗೆ ಬೇಜಾರು ಅನ್ನಿಸ್ತು.
ಏನು ಕುಡಿಬೇಕಣ್ಣ ಓಲಿ ಅಂತಾರ ಬಟ್ಟೆ ಬಿಚ್ಕೊಂಡು ಅವ್ರಿಗೆ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ಲ.
ಹಾಂ, ಅವನಿಗೆ ಈಗನ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ, ಅವ್ನಿಗೆ ಅವ್ನ ಕಾನ್ಸಿಯಸ್ಸೇ ಇಲ್ಲ, ಅವ್ನು ಏನು
ಹಾಂ ಹಾಂ ಹಾಂ
ಸರ್ ಅಂದರೆ ರೋಡಲ್ಲಿ ಹೋಗ್ಬೇಕಾದ್ರೆ ಟೋಪಿ ಯಾರಾದರೂ ಟೋಪಿ ಹಾಕೊಂಡಿರೋದು ಮತ್ತು ಹೆಲ್ಮೆಟ್ ಇಟ್ಟಿದ್ರೆ ಎತ್ಕೊಂಡು ಹಂಗೆ ಹೊರ್ಟೋಗ್ತಾ ಇದ್ರು ಅಂತ ಅವ್ರು ಅದಕ್ಕೋಸ್ಕರ ಹೊಡಿತಾ ಇದ್ರು
ಮಾಡ್ತಿದ್ದೀನಿ ಅಂತ ಅವ್ನಿಗೆ ಗೊತ್ತೇ ಇಲ್ಲ. ಆ ಟೋಪಿ ಹಾಕಿದ್ರೆ ಟೋಪಿ ಕಿತ್ಕೊಂಡು ಹೋಗೋದು.
ಹಾಂ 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 ಹಾಂ.
ಹಂಗಾಗಿ ನೀವು ಜ್ಞಾಪಕ ಬಂದ್ರೆ ನಿಮಗೆ ಫೋನ್ ಮಾಡಿದ್ರು.
ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ, ಬಟ್
ಹಂಗಾಗಿ
ಸರ್. ಅಂದರೆ ಅವರಿಂದ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಹೊಡಿಬಾರ್ದು ಸರ್, ಅದೊಂದು ಕೇಳ್ಕೊತೀವಿ ಅಷ್ಟೆ
ಬೇಜಾರಾಗತ್ತೆ. ಹೌದೌದು ಅಣ್ಣ. ಇವಾಗ ಸಮಾಜ ಹೆಂಗ್ ಗೊತ್ತಣ್ಣ, ಬಗ್ಗಿದ್ರೆ ಹಂಗೇಣ ಹೊಡೆದಾಕ್ಬಿಡ್ತಾರೆ. ಅಂದ್ರೆ ಯಾರಾದ್ರೂ ಒಬ್ಬ ಅಮಾಯಕ ಸಿಕ್ಕದ ಅಂದ್ರೆ ಅಂಥವನ್ನೇ ಟಾರ್ಗೆಟ್ ಮಾಡೋದು ಜನ.
ಸರ್. ನಿಜವಾಗ್ಲೂ ಅವರಿಗೆ ಕಪಾಳ ಕೊಡಿದಾಗ ಬ್ಲಡ್ ಬಂತು ಸರ್ ಅವರಿಗೆ.
ಸೊ ಅರ್ಥ ಮಾಡ್ಕೊಬೇಕು, ಏನು ಸಮಸ್ಯೆ, ಏನು ಹುಡುಗನ್ಗೆ ಏನಾಗಿದೆ, ಯಾಕೆ ಅವ್ನು ಬಟ್ಟೆ ಬಿಚ್ಕೊಂಡು ಅಲ್ಲಿ ನಿಂತಿದ್ದಾನೆ, ಕಾರಣ ಏನಿರ್ಬೋದು, ಸೊ ತಿಳ್ಕೊಬೇಕು. ಈಗ ನೋಡಿ ರೋಡಲ್ಲಿ ಬಿಟ್ಟಿದ್ರೆ ರೋಡಲ್ಲೇ ಮಲ್ಕೊಂಡು ಹಾ ಏನ್ ಈಗ ಈಗ ಅಲ್ಲಿ ಯಾವ ವೆಹಿಕಲ್?
ಮಲ್ಕೊಳ್ಳೋದು. ಒಂದು ಇನೋವಾ ಕಾರ್ ಹೊಡೆದ್ಬಿಟ್ಟಿರೋ ಅನ್ಕಣ.
ಹಾ
ಅವನು ಇನೋವಾ ಕಾರ್ ಅವ್ರು ಬಂದ್ರು, ಅವ್ರದ್ದೇನು ತಪ್ಪಿಲ್ಲ, ಇವನು ಹೋಗಿ ಸುಮ್ಮನೆ ನಿಂತ್ಬಿಟ್ಟಿದ್ದಾನೆ.
ಹಾ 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 ಹಾ
ಅವನು ಹತ್ತೋರು ಹತ್ತು ಬರ್ತಾನೆ, ಇತ್ತೋರು ಇತ್ತು ಬರ್ತಾನೆ, ಏನು ಮಾಡ್ತಾರೆ?
ಗುದ್ಕೊಂಡು ಹೋಗ್ಬಿಟ್ಟಿರೋರು ಹಂಗೆ ಹೈವೇಗಳಲ್ಲಿ ರಾಷ್ಟ್ರೀಯ ಅಂದ್ರೆ
ಹಾಂ, ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹಾಂ, ತಿರ್ಗಿ ಆಮೇಲೆ ಕರ್ಕೊಂಬಂದು ಅವ್ರು ಅಲ್ಚಕೆರೆ ಕುದುರೆ ಅಂತ ಇದಾರೆ ಅವರು ನಮ್ಮ ಸ್ನೇಹಿತರೆ.
ಹ್ಮ್ ಹ್ಮ್
ಕರ್ಕೊಂಬಂದು ಕುಂಡ್ರಿಸಿ ಅವ್ನ ಡೀಟೇಲ್ಸ್ ಎಲ್ಲ ಹೇಳ್ದ. ಆಮೇಲೆ ಒಂದು ಸ್ವಲ್ಪ ಜ್ಞಾನ ಬಂತು ಅವನಿಗೆ.
ಹ್ಮ್ ಹ್ಮ್
ಅವ್ನ ಸ್ಟೇಷನ್ ಹತ್ರ ಕರ್ಕೊಂಡು ಲೆಟ್ರ್ ಮಾಡಿಸ್ಕೊಂಡು ಸೀದಾ ಊರಿಗೆ ಕರ್ಕೊಂಡು ಲೆಟ್ರ್
ಲೆಟರ್ ಕೊಡಿ ಅಣ್ಣ. ಹೈವೇ ರೋಡಲ್ಗಳಲ್ಲಿ ಆಕ್ಸಿಡೆಂಟ್ ಆಗ್ತಾವಲ್ಲ, ಕೆಲವೊಂದು ಕಾರಣಗಳೇನಂದ್ರೆ ಈ ತರ ಯುವಕರು ರೋಡ್ ಮಧ್ಯದಲ್ಲಿ ಹೋಗಿ ನಿಂತ್ಕೊಂಡ್ಬಿಡೋದು, ತೊಂದರೆ ಕೊಡೋದು ಮಾಡಿದಾಗ ಗುದ್ಕೊಂಡು ಹೋಗ್ಬಿಡ್ತಾರೆ ಸೀದಾ.
ಗಾಡಿ ಲೆಟ್ರ್ ಐತೆ ಎತ್ಕೊಂಬೋಗು ಮಗ. ಹಾಂ, ಅದೇನೆ.
ಏನಾಗುತ್ತೆ ಅಂತಾನೆ ಯಾರಿಗೂ ಗೊತ್ತಾಗಲ್ಲ. ಸೊ ಬಹಳ ಬೇಜಾರಾಗುತ್ತೆ ಸ್ನೇಹಿತರೆ. ನೋಡಿ, ಅವ್ನಿಗೆ ಇನ್ನೂ 25 ವರ್ಷ ಇರ್ಬೋದು. ಲವ್ ಅಂತಾರೆ, ಏನೇನೋ ಹೇಳ್ತಾರೆ, ಬಟ್ ಅದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ಕಾರಣಾಂತರಗಳಿಂದ ನಾವು ಅವ್ರದ ಪರ್ಸನಲ್ ವಿಷಯಗಳನ್ನ ನಾವು ಪ್ರಸ್ತಾಪ ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ಯಾಕಂದ್ರೆ ಇನ್ನೊಬ್ರದ್ದು ಭವಿಷ್ಯ ಅದರಲ್ಲಿ ಇರುತ್ತೆ. ಸೊ ನೆಲಮಂಗಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಇವ್ರನ್ನ ಇವಾಗ ಕಳಿಸ್ಕೊಟ್ಟಿರ್ತಾರೆ. ನಿಮ್ಮ ಹೆಸರೇನಂದ್ರಿ? ಸಾರಿ, ವೆಂಕಟೇಶ್ ಅಂತನಾ?
ವೆಂಕಟೇಶ್.
ವೆಂಕಟೇಶ್ ಅವರೇ, ನೀವು ಊರಿಗೆ ಕಳಿಸಿದ್ರೆ ಹೋಗ್ತೀರಾ?
ಹಾಂ ಹಾಂ ಹಾಂ
ಯಾಕೆ ಹೋಗಲ್ಲ? ಹಾ, ಯಾಕೆ ಹೋಗಲ್ಲ?
ಹೋಗಲ್ಲ,
ಹಾ, ಹುಡುಗಿನೇ ಜೀವನ ಅಲ್ಲ ಕಣ್ರಿ.
ಊರಿಗೆ ಹೋಗಲ್ಲ.
ಅಪ್ಪ ಅಮ್ಮ ಇಷ್ಟು ವರ್ಷ ನಿಮ್ಮನ್ನ ಕಷ್ಟಪಟ್ಟು ಸಾಕಿಲ್ವಾ? ಅವ್ರನ್ನ ಸಾಕ್ಬೇಕಾಗಿರೋದು ನಿಮ್ದು ಹಕ್ಕಲ್ವಾ? ಹಾ, ನಿಮ್ ಕರ್ತವ್ಯ ಅಲ್ವಾ? ಒಂದ್ ಹುಡುಗಿಗೋಸ್ಕರ ನೀವು ಬೀದಿಲಿ ನಿಂತ್ಕೊಬಿಟ್ರೆ ಹೆಂಗೆ? ಹಾ, ಡ್ರೈವಿಂಗ್ ಕೆಲಸ ಮಾಡ್ತೀನಿ ಅಂತೀರ ತಾನೆ, ದುಡ್ದು ಅಪ್ಪ ಅಮ್ಮಂಗ ಹಿಟ್ಟಾಕ್ಬೇಡ್ವಾ ನೀವು?
ಹಾಕ್ಬೇಕು.
ಮತ್ತೆ ಈಗ ನೀವು ರೋಡಲ್ಲಿ ಬಟ್ಟೆ ಬಿಚ್ಕೊಂಡು ಓಡಾಡ್ಬಿಟ್ರೆ ಹೆಂಗೆ ಕತೆ? ಹಾ, ನೋಡಕ್ ಇಷ್ಟು ಚೆನ್ನಾಗಿದ್ದೀರಾ, ಏನ್ ಪ್ರಾಬ್ಲಮ್ ಏನ್ ನಿಮ್ಗೆ? ತಲೆ ಎತ್ಕೊಂಡು ಮಾತಾಡಿ, ಸ್ವಲ್ಪ ತಲೆ ಎತ್ತು ಮಾತಾಡಿ. ಇಲ್ಲಿ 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 ನೋಡಿ. ಮೊಬೈಲ್ ಯೂಸ್ ಮಾಡ್ತೀರಾ ನೀವು?
ಮೊಬೈಲ್ ಇಲ್ಲ.
ನಿಮ್ಮ ಅಪ್ಪದ ನಂಬರ್ ಇದೆಯಾ?
ಅಪ್ಪ ನಂಬರು
ಅಮ್ಮ ನಂಬರು ಮಾಡ್ತಾ, ತಮ್ಮ ನಂಬರು, ಫ್ರೆಂಡ್ ನಂಬರು?
ಮರ್ತೋಗಿದೆ, ಮರ್ತೋಗಿದೆ. ಅಪ್ಪ ನಂಬರು ಮರ್ತೋಗಿದೆ.
ಹೌದಾ?
ಹಾಂ,
ಏನು ಹೇಳೋದು ಗೊತ್ತೇ ಆಗಲ್ಲ. ಎಲ್ಲ ನಮ್ಮ ಏಜು ಅಂದಾಗ ಆಸುಪಾಸು ನಮ್ಮ ಏಜು ಥರ ಬೇಜಾರಾಗತ್ತೆ ಸ್ನೇಹಿತರೆ. ಈ ಥರ ಯುವಕರು ಎಷ್ಟೋ ಜನ ಲವ್ವು ಅದು ಇದು ಆಳು ಮುಳು ಅಂದ್ಕೊಂಡು ಅವ್ರ ಲೈಫ್ನ ಅವ್ರು ಹಾಳು ಮಾಡ್ಕೊಂಡು ಬೀದಿಗೆ ಬಂದು ಬಿದ್ದುಬಿಡ್ತಾರೆ. ಲವ್ವು ಅಂತಾನೆ ಅಲ್ಲ, ಇನ್ನೂ ಸಾಕಷ್ಟು ದುರ್ಚಟಗಳಿಗೆ ಬಲಿಯಾಗಿರ್ತಾರೆ. ಅದು ಇದು ಡ್ರಗ್ಸು, ಗಾಂಜಾ ಅದು ಇದು ಹೊಡ್ಕೊಂಡು ಲೈಫ್ನ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಸೊ ಇವಾಗ ನೋಡಿ, ಇವರು ಯಾರಾದ್ರೂ ರೋಡಲ್ಲಿ ನಿಂತವ್ರೆ ಅಂದ್ರೆ ಯಾರು ತಾನೇ ನಂಬ್ತಾರಣ್ಣ? ಇವ್ನು ಹುಚ್ಚ ಅಂದ್ರೆ ಯಾರು ನಂಬ್ತಾರೆ? ಇವಾಗ ನೀವು ಕರ್ಕೊಂಡೋಗಿ ಬರಕ್ ಮುಂಚೆ ಹೆಂಗಿತ್ತೋ ವರ್ತನೆ ಗೊತ್ತಿಲ್ಲ, ಇವಾಗ ನೋಡಿದವ್ರಿಗೆ ಯಾರಿಗೂ ಹಂಗ ಅನ್ಸಲ್ಲ.
ಅಲ್ಲೆಲ್ಲ ಎಣ್ಣೆ ಹೊಡೆದ್ಬಿಟ್ಟಿದ್ದಾನೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾನೆ ಅದು.
ಹಾ ಹಾ
ಈಗ ಎಣ್ಣೆ ಹೊಡೆದಿದ್ರೆ ಆ ಥರ ಇರೋ ನಾನು.
ಅದನ್ನೇ ಇವಾಗ ನೀವು ಅಲ್ಲಿ ಕರ್ಕೊಂಬರಕ್ ಮುಂಚೆ ಹೆಂಗಾಡಿದ್ರು ಗೊತ್ತಿಲ್ಲ, ಈಗ ಲೈವ್ ನೋಡೋರ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಏ ಅವ್ನ್ಗೇನ್ ಆರಾಮಾಗೇ ಇದ್ದಾನೆ, ಚೆನ್ನಾಗೇ ಇದ್ದಾನೆ, ಕರ್ಕೊಂಡ್ ಬಂದವ್ರೆ ಅಂತಾನೆ ಅನ್ಸೋದು.
ಹಾಂ, ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾನೆ, ಏನೋ ಎಲ್ಲ ಅಡ್ರೆಸ್ ಎಲ್ಲ ಹೇಳ್ತಾವನೆ, ಅವ್ನಿಗೇನಾಗೈತೆ.
ಹಾ, ಅವ್ನ್ಗೇನಾಗೈತೆ ಅಂತಾರೆ. ಬಟ್ ನಿಜವಾಗ್ಲೂ ಅವ್ರ ಮನ್ಸಲ್ಲಿರೋ ನೋವು ಅಥವಾ ಅವ್ರ ಒಳಗಡೆ ಇರುವಂತದ್ದು ನಮ್ಗೆ ಅದು ಅರ್ಥ ಆಗಲ್ಲ.
ಹ್ಞೂ.
ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶನೂ ಇಷ್ಟೇ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಚನ್ನರಾಯಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅವ್ರ ಊರ ಹೆಸರು ಅದು ಟೌನಲ್ಲೇ ಮನೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ಅವ್ರ ಮನೆಯವ್ರಿಗೆ ಏನಾದ್ರು ತಲುಪಿದ್ರೆ ಕನಿಷ್ಠ ಪಕ್ಷ ಅವ್ರ ಮನೆಯಿಂದ ಫೋನ್ ಬರ್ಬೋದು, ಅಟ್ಲೀಸ್ಟ್ ಬಂದು ಕರ್ಕೊಂಡು ಹೋಗ್ಬೋದು, ಟ್ರೀಟ್ಮೆಂಟ್ ಕೊಡಿಸ್ಲಿ ಅನ್ನೋ ಉದ್ದೇಶಕ್ಕೆ. ಯಾಕಂದ್ರೆ 25 ವರ್ಷಕ್ಕೆ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಟ್ಲೀಸ್ಟ್ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಮತ್ತೆ ರೆಡಿ ಆಗ್ತಾರೆ. ಮನೆಗೆ ಹೋಗ್ತೀರಾ? ಕಳ್ಸ್ಕೊಟ್ರೆ ಹೋಗ್ತೀರಾ?
ಹಾಂ,
ಯಾವಾಗ ಕಳಿಸ್ಕೊಡ್ಲಿ?
ಬೆಳಗ್ಗೆ.
ಬೆಳಿಗ್ಗೆಗ?
ಹಾಂ
ಯಾವುದು ಎಲ್ಲಿಂದ ಹೋಗ್ಬೇಕು ನಿಮ್ಮೂರಿಗೆ? ಇವಾಗ ಎಲ್ಲಿದ್ದೀರಾ ಗೊತ್ತಾ? ಹೋಗ್ಲಿ.
ಹಾಂ, ಆಶ್ರಮ.
ಯಾವ ಏರಿಯಾ, ಯಾವ ಆಶ್ರಮ ಇದು? ಇಲ್ಲಿದೆ ನೋಡಿ ಬೋಲ್ಡ್. ಏನದು ಓದ್ತೀರಾ?
ಜನಸ್ನೇಹಿ. ಹಾಂ,
ಜನಸ್ನೇಹಿ.
ಜನಸ್ನೇಹಿ ನಿರಾಶ್ರಿತರ ಆಶ್ರಮ.
ಹೌದಾ, ಆಶ್ರಮಕ್ಕೆ ಬಂದ್ಬಿಟ್ಟಿದ್ದೀರಾ.
ಹಾಂ,
ಅವಾಗಲೇ ಬಟ್ಟೆ ಬಿಚ್ಕೊಂಡು ಓಡಾಡ್ತಿದ್ದಿದ್ದು ಯಾವ ರೋಡು, ಯಾವ ಏರಿಯಾ ಅದು?
ಸಂತೆಬೀದಿ,
ಸಂತೆಬೀದಿ. ಯಾವ ಊರು?
ನೆಲಮಂಗಲ.
ನೆಲಮಂಗ್ಲಿಗೆ ಎಷ್ಟು ದಿನ ಆಯ್ತು ಬಂದು?
ಇವತ್ತಿಗೆ 3 ದಿವಸ ಆಯಿತು.
3 ದಿವಸ. ಎಲ್ಲಿ ಮಲಗ್ತಿದ್ರಿ?
ಅದೇ ದೇವಸ್ಥಾನ, ಬಸ್ ಸ್ಟ್ಯಾಂಡ್.
ದೇವಸ್ಥಾನ, ಬಸ್ ಸ್ಟಾಪು. ಯಾಕೆ? ಯಾರು ನೆಂಟ್ರಿಲ್ವಾ? ಫ್ರೆಂಡ್ಸ್ ಇಲ್ವಾ? ಯಾಕೆ
ಹೋಗಲ್ಲ, ಬೇಜಾರಾಗಿದೆ.
ಯಾಕೆ ಹೋಗಲ್ಲ? ಏನ್ ಬೇಜಾರು?
ಲವ್
ಲವ್ವು. ಏನ್ ಹೇಳಿ ನಾನು ಇದಕ್ಕೆ? ಏನ್ ಹೇಳ್ತೀರಾ ಇಂಥ ಯುವಕರಿಗೆ? ಅಂದ್ರೆ ಎಷ್ಟೋ ಜನ ಈ ತರ ಹಾಳಾಗೋರು ತುಂಬಾ ಜನ ಇದ್ದಾರೆ ಬ್ರದರ್.
ಸರ್, ಹುಡುಗಿನೇ ಇಂಪಾರ್ಟೆಂಟ್ ಆಗಲ್ಲ ಸರ್.
ಹುಡುಗಿನೇ ಜೀವನ ಅಲ್ಲ. ಹೌದು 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 ಹೌದು. ನೋಡಿ.
ಸರ್, ಅವ್ರಿಗೆ ಅದೇ ಹೇಳ್ದವ ಅಂದರೆ ಅವರು ಫಸ್ಟ್ ನಾವು ಆಮೇಲೆ ಕೇಳಿದ್ವಿ ಸರ್, ಅಂದರೆ ಈ ಥರ ಏನಾದರೂ ಆಯಿತಾ ಅಂತಂದಿದ್ದಕ್ಕೆ ಆಮೇಲೆ ಅವ್ರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್. ಅದುವರೆಗೂ ಒಂದು ಮಾತು ಆಡಿರಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ನೀವು ಅದೆಲ್ಲ ಮರ್ತ್ಬಿಟ್ಟು ಇವಾಗ ಚೆನ್ನಾಗಿ ನೀವು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ, ಸರಿನಾ?
ಹ್ಮ್ ಹುಡುಗಿಗೆ ಮದ್ವೆ ಆಗಿದ್ಯಾ ಇಲ್ಲ ಇದಾರ ಇನ್ನು?
ಆಗಿಲ್ಲ, ಇದ್ದಾರೆ,
ಮದ್ವೆ ಆಗಿಲ್ವಾ ಇನ್ನು? ಏನ್ ಓದಿದ್ದಾರೆ ಅವರು?
ಇನ್ನು ಓದ್ತಾ ಇದ್ದಾರೆ.
ಇನ್ನು ಓದ್ತಾ ಇದಾರೆ. ನೀವೇ ಬೇಡ ಅಂದ್ರ ಅವ್ರು ಬೇಡ ಅಂದ್ರ?
ಅವರೇ ಬೇಡ ಅಂದಿದ್ದಾರೆ,
ಅವರೇ ಬೇಡ ಅಂದ್ರ? ಯಾಕಂತೆ ಗೊತ್ತಿಲ್ವಾ?
ಗೊತ್ತಿಲ್ಲ.
ಹಂಗನ್ಬಿಟ್ಟು ನೀವ್ ಹಿಂಗಾಗ್ಬಿಟ್ರೆ ಸರಿನಾ? ಹಾ, ತಪ್ಪು ತಾನೇ?
ಹಾಂ ಹಾಂ,
ಹಾ, ಹುಡುಗಿ ಬೇಕಾ ಅಪ್ಪ ಅಮ್ಮ ಬೇಕಾ?
ಅಪ್ಪ ಅಮ್ಮ ಹುಡುಗಿ ಎಲ್ಲ ಬೇಕು.
ಎಲ್ಲ. ಅಯ್ಯೋ ನನ್ನ ಕೈಲಿ ಆಗಲ್ಲ ಗುರು ಇವೆಲ್ಲ ಕೇಳಕ್ಕೆ. ಏನು ಮಾಡೋದು ಈ ಥರ ಆಗ್ಬಿಟ್ರೆ? ಅಪ್ಪ ಅಮ್ಮ ಫಸ್ಟು, ಆಮೇಲೆ ಎಲ್ಲ.
ಹಾಂ
ಅಪ್ಪ ಅಮ್ಮ ಚೆನ್ನಾಗಿದ್ರೆ, ಅಪ್ಪ ಅಮ್ಮ ಕಷ್ಟಪಟ್ಟು ಇಷ್ಟುದ್ದ ಬೆಳೆಸಿಲ್ವಾ ನಿಮಗೆ?
ಹಾಂ
ಮತ್ತೆ ಇಷ್ಟೆಲ್ಲ ಮಾಡಿದವ್ರು ನಿಮ್ಗೊಂದು ಮದುವೆ ಮಾಡಲ್ವಾ?
ಮಾಡ್ತಾರೆ.
ಮತ್ತೆ ಇನ್ನೇನು ಪ್ರಾಬ್ಲಮ್ಮು? ಹಾಂ,
ಪ್ರಾಬ್ಲಮ್ ಲವ್.
ಏನು ಪ್ರಾಬ್ಲಮ್ಮು? ಲವ್ವು ಡೀಪಾಗಿ ಹೋಗ್ಬಿಟ್ಟವ್ರೆ. ಆ ಕಾವ್ಯ ಅನ್ನೋರು ಯಾರೋ ನನಗೆ ಗೊತ್ತಿಲ್ಲ. ಆಮೇಲೆ ಇದನ್ನು ತಪ್ಪಾಗೂ ಅರ್ಥ ಮಾಡ್ಕೊಬೇಡಿ, ಬಟ್ ಎಷ್ಟು ಮನ್ಸಾರೆ ಇಷ್ಟಪಟ್ಟಿರ್ಬೋದು ಆ ವ್ಯಕ್ತಿ ಅಂತ ನಾನು ಹಾಗೆ ಊಹೆ ಮಾಡ್ಕೊಂಡು ಹೇಳ್ಬಲ್ಲೆ. ಯಾಕಂದರೆ ಒಬ್ರ ಬಗ್ಗೆ ಇಷ್ಟು ಪಾಗಲಾಗಬೇಕು ಅಂದರೆ ಒಂದು ರೀಸನ್ ಇರ್ಬೋದು, ನಮಗೂ ರೀಸನ್ಸ್ ಗೊತ್ತಿಲ್ಲ.
ಸರ್ ಅದರಲ್ಲಿ ಬೇರೆ ಏನೋ ಇರುತ್ತೆ ಸರ್.
ಸೊ ದಯವಿಟ್ಟು ನಾನು ಯಾರಾದರೂ ಆಗಿರಲಿ ಪರವಾಗಿಲ್ಲ, ಜಸ್ಟ್ ಈ ವಿಡಿಯೋನ ಅವ್ರ ಮನೆಯವ್ರಿಗೆ ಶೇರ್ ಮಾಡಿ, ಅವ್ರ ಮನೆಯವ್ರಿಗೆ ತಲುಪಲಿ. ಕನಿಷ್ಠ ಪಕ್ಷ ಅವ್ರ ಸ್ನೇಹಿತರು ಯಾರಾದರೂ ಇದ್ದರೆ ದಯವಿಟ್ಟು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರನ್ನ ಸೇಫಾಗಿ ಅವ್ರ ಮನೆಗೆ ಕಳಿಸ್ಕೊಡೋ ಪ್ರಯತ್ನನೂ ಆಗಬೇಕು, ಜೊತೆಗೆ ಅವ್ರಿಗೆ ಚಿಕಿತ್ಸೆ ಅವಶ್ಯಕತೆ ತುಂಬಾ ಇದೆ. ಯಾರಾದರೂ ಈ ವಿಡಿಯೋ ನೋಡೋವಂಥವ್ರು ದಯವಿಟ್ಟು ದಯವಿಟ್ಟು ನೀವು ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೋತೀನಿ ಅಲ್ವಾಣ?
ಹಾಂ ಹಾಂ ಹಾಂ
ಎಲ್ಲರಿಗೂ ಹೇಳಿ ವಿಡಿಯೋ ಶೇರ್ ಮಾಡಿ ಅಂತ. ನಮ್ಮ ಮನೆಯವ್ರು ಬರಲಿ ಅನ್ನಿ ಹೇಳಿ, ಮನೆಯವ್ರು ಬರಲಿ ಬೇಗ ವಿಡಿಯೋನ ಶೇರ್ ಮಾಡಿ.
ಮನೆಯವ್ರು ಬರಲಿ, ಬೇಗ ವೀಡಿಯೋನ ಶೇರ್ ಮಾಡಿ.
ಅವಾಗ ನಾನು ಆರಾಮಾಗಿ ಮಾತ್ರೆ ತಗೊಂಡು ಮೆಡಿಸಿನ್ಸ್ ತಗೊಂಡು ರೆಡಿ ಆಗ್ತೀನಿ.
ಹಾಂ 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 ಹಾಂ
ಹೌದಾ? ಸರಿನಾ?
ಹಾಂ.
ಹ್ಞೂ. <laughs> ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನಮ್ಮ ಆಶ್ರಮದ ಬಗ್ಗೆ?
ಏನಿಲ್ಲ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ.
ಹಾಂ ಹಾಂ,
ನಾವು ಕೈಲಾದಷ್ಟು ನಮ್ಮ ಸಹಾಯ ನಾವು ಮಾಡಬೇಕು. ಏನೋ ಸಣ್ಣ ಸೇವೆ ಅಷ್ಟೇ.
Thank you. ಇಷ್ಟೊತ್ತು ರಾತ್ರಿಲಿ ಇಷ್ಟು ರಿಸ್ಕ್ ತಗೊಂಡು ರಸ್ತೆಯಲ್ಲಿ ಯಾರೋ ಹೊಡಿತಿದ್ದಂಥ ವ್ಯಕ್ತಿನ ರಕ್ಷಣೆ ಮಾಡಿ ನೀವಿಬ್ಬರು ಕರ್ಕೊಂಬಂದಿದ್ದಕ್ಕೆ.
ಸರ್ ಅದು ಸರ್ ಬೇರೆ ಏನೋ ಕೆಲಸ ಮಾಡ್ತಿದ್ರೆ ಓಕೆ ಸರ್, ನಮ್ಮ ಒಳ್ಳೆ ಕೆಲಸ ಮಾಡೋದಕ್ಕೆ ಅದಕ್ಕೆ ಟೈಮಿಂಗ್ಸ್ ಇಲ್ಲ
ಟೈಮಿಂಗ್ಸ್ ಏನಿಲ್ಲ ಅಲ್ವಾ? ನಮ್ಮ ಆಶ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ನಿಜವಾಗ್ಲೂ ನಾನು ಫೋನಲ್ಲೆಲ್ಲ ನೋಡ್ತಿರ್ತೀನಿ ಸರ್. ನಮ್ಮ ಅಮ್ಮ ಅವರು ಹೇಳ್ತಾರೆ ಸರ್, ನಾನು ಪ್ರತಿದಿನ ಬರಬೇಕು ಅಂತ ಅನ್ಕೊತೀನಿ ಸರ್.
ಹಾಂ
ಅಣ್ಣ ಅವ್ರ ಹತ್ರನೂ ಅದೇ ಮಾತಾಡಿದೆ ಸರ್, ಇಲ್ಲ ಇನ್ಮೇಲೆ ಸರ್ ನನ್ನ ಕೈಲಿ ಏನು ಹೆಲ್ಪ್ ಆಗುತ್ತೋ ಅದು ನಾನು ಮಾಡಿಕೊಡ್ತೀನಿ
ಹ್ಞೂ ಹ್ಞೂ Thank you, thank you so much. ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡಿದಿರಾ. ನಿಜವಾಗ್ಲೂ ಪುಣ್ಯದ ಕೆಲಸ, ದೇವ್ರು ಮೆಚ್ಚುವಂಥ ಕೆಲಸ ಇವತ್ತು ಮಾಡಿದಿರಾ.
ಸರ್.
ಸೊ
ಒಂದು ಕೇಳ್ಕೊತೀನಿ ಅಂದರೆ ಹುಡುಗಿಗೋಸ್ಕರ ಯಾರೂ ಆ ಥರ ಮಾಡ್ಕೊಂಬಿಡಿ ಸರ್. ಯಾಕೆಂದರೆ ನಾನು ಅಂದರೆ ಅದು ಹೇಳ್ಬಾರ್ದು ಸರ್, ಹುಡುಗಿಗೋಸ್ಕರ ಯಾವತ್ತೂ ಆ ಥರ ಇದು ಮಾಡೋದು ಸರ್. ಯಾಕೆಂದರೆ ಆ ಥರ ಒಬ್ರಿಗೆ ಬಂದಿರೋ ಸ್ಥಿತಿ ಸರ್ ಎಲ್ಲರಿಗೂ ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹುಡುಗಿಗೋಸ್ಕರ ಯಾವತ್ತೂ ಇಷ್ಟು ಇದರಲ್ಲಿ ಇಳಿಬಾರ್ದು ಸರ್.
ಹೌದು, ಒಂದು ಹುಡುಗಿ ಅನ್ನೋ ಕಾರಣಕ್ಕೆ ಒಂದು ಪ್ರೀತಿ ಅನ್ನೋದು ಎಲ್ಲರೂ ಮಾಡೇ ಮಾಡ್ತಾರೆ. ಬಟ್ ಈ ಥರ ಈ ಪರಿಸ್ಥಿತಿಗೆ ಬರಬಾರ್ದು, ಈ ಒಂದು ಇಂಥ ಒಂದು ಹಂತಕ್ಕೆ ಇಳಿಬಾರ್ದು.
ಸರ್ ಇಷ್ಟು ಈ ಥರ ಸರ್.
ಅವ್ರ ಅಪ್ಪ ಅಮ್ಮ ಏನು ಕಷ್ಟದಲ್ಲಿದ್ದಾರೋ ಏನು, ಈ ಥರ ಇಷ್ಟು ಅಪ್ಪ ಮನುಷ್ಯನ ಮಾಡಬೇಕು ಅಂದ್ರೆ ಅವರೆಷ್ಟು ಕಷ್ಟಪಟ್ಟಿದ್ದಾರೆ.
ಅವ್ರ ಅಪ್ಪ ಅಮ್ಮ. ಹೌದು
ಒಂದು ಹುಡುಗಿಗೋಸ್ಕರ ಲೈಫ್ ಹಾಳು ಮಾಡಿಕೊಂಡು.
ಹ್ಞೂ.
ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತು ಒಂದೊಳ್ಳೆ ಕೆಲಸ ಮಾಡಿದ್ದಾರೆ ಅಣ್ಣಂದ್ರು, ಒಳ್ಳೇದಾಗಲಿ ಅವ್ರಿಗೆ. ಅಣ್ಣ ಇಲ್ಲೇ ಇರ್ತೀರಾ?
ಹಾಂ ಹಾಂ
ಆಮೇಲೆ ಗೇಟ್ ಹಾರೋದು ಓಡೋಗೋದು ಇವೆಲ್ಲ ಮಾಡಬಾರ್ದು.
ಹಾಂ
ನಿಮ್ಮ ಮನೆಯವ್ರು ಬರೋ ಗಂಟ ಆರಾಮಾಗಿರ್ಬೇಕಿಲ್ಲಿ, ನಾನು ಕಳಿಸ್ಕೊಡ್ತೀನಿ, ಸರಿನಾ?
ಹಾಂ ಸರ್. ಹಾಂ ಹಾಂ ಹಾಂ
ಹಾಂ, ಕೇಳಿಸ್ತಾ? ಗೇಟ್ ಹಾರೋದು ಓಡೋಗೋದು ಇವೆಲ್ಲ ಮಾಡಂಗಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಊಟ ತಿಂಡಿ ಎಲ್ಲ ಇರ್ತದೆ, ನೆಮ್ಮದಿಯಾಗಿ ಮಲ್ಕೊಳ್ಳಿ, ಆರಾಮಾಗಿರಿ. ಹಾಂ, ಮನೆಯವ್ರನ್ನ ಕರೆಸ್ತೀನಿ, ಸರಿನಾ ಅಣ್ಣ?
ಹಾಂ.
Thanks ಅಣ್ಣ, thank you so much. ಕೈ ಮುಗಿರಿ ದೇವ್ರಿಗೆ.